ಓಶೋರವರ ವಿಜ್ಞಾನ ಭೈರವ ತಂತ್ರದ ಪುಸ್ತಕ ವಾಚನಕ್ಕೆ ಸ್ವಾಗತ. ಎರಡನೇ ಪ್ರಶ್ನೆಯನ್ನು ನೋಡೋಣ. ಶರಣಾಗತಿಯ ದಾರಿಯ ಮೂಲಕ ಸಾಧಕನು ಈ ನೂರ ಹನ್ನೆರಡು ಸೂತ್ರಗಳಲ್ಲಿ ಸರಿಯಾದ ತಂತ್ರಕ್ಕೆ ಹೇಗೆ ಬರುವನು? ಮನಸ್ಸಿನ ದಾರಿಯಲ್ಲಿ ಪದ್ಧತಿಗಳಿವೆ. ಇಲ್ಲಿ ನೂರ ಹನ್ನೆರಡು ಸೂತ್ರಗಳು ಇದೆ. ಶರಣಾಗತಿಯ ದಾರಿಯಲ್ಲಿ ಶರಣಾಗತಿಯೇ ಸೂತ್ರ, ಬೇರೆ ಸೂತ್ರಗಳಿಲ್ಲ. ನೆನಪಿಡಿ, ಸೂತ್ರಗಳು ಎಂದರೆ ಶರಣಾಗತಿ ಅಲ್ಲ ಅಥವಾ ಶರಣಾಗತಿಯ ವಿರುದ್ಧ. ಒಂದು ಪದ್ಧತಿ ಎಂದರೆ ನಿಮ್ಮ ಮೇಲೆ ನೀವೇ ಅವಲಂಬನೆಯಾಗುವುದು. ಬೇರೆ ರೀತಿಯೂ ನೀವು ಮಾಡಬಹುದು, ತಂತ್ರವಿದೆ, ಆ ತಂತ್ರದ ಮೂಲಕ ಸಾಗುವಿರಿ. ಶರಣಾಗತಿಯ ದಾರಿಯಲ್ಲಿ ನೀವು ಇರುವುದಿಲ್ಲ, ನೀವು ಏನನ್ನೂ ಮಾಡುವ ಸಾಧ್ಯತೆ ಇಲ್ಲ. ನೀವು ಮಾಡಬೇಕಾದುದೆಲ್ಲ ಮಾಡಿ ಆಗಿದೆ. ಶರಣಾಗುವಿರಿ. ಶರಣಾಗತಿಯ ಈ ಮಾರ್ಗದಲ್ಲಿ ಶರಣಾಗತಿಯೇ ಸೂತ್ರ. ಈ ಎಲ್ಲ ನೂರ ಹನ್ನೆರಡು ಸೂತ್ರಗಳಿಗೆ ಒಂದು ರೀತಿಯ ನಿಗ್ರಹ ಬೇಕು. ಅದಕ್ಕೆ ನಿಮ್ಮ ಸಾಧನೆ ಬೇಕು. ನಿಮ್ಮ ಶಕ್ತಿಯನ್ನು ಪರಿವರ್ತಿಸಿ, ಶಕ್ತಿಯನ್ನು ಸಮಸ್ಥಿತಿಗೊಳಿಸಿ. ಅವ್ಯವಸ್ಥೆಯಾಗಿರುವ ನಿಮ್ಮಲ್ಲಿ ಒಂದು ಕೇಂದ್ರವನ್ನು ಸೃಷ್ಟಿಸಿ ಅಥವಾ ಏನಾದರೂ ಮಾಡಿ. ಒಟ್ಟಿನಲ್ಲಿ ಒಂದು ಪರಿಶ್ರಮ ಹಾಕುವುದು ಮುಖ್ಯ ಹಾಗೂ ಮೂಲತಃ ಬೇಕಾಗಿರುವ ಸಂಗತಿ. ಶರಣಾಗತಿ ದಾರಿಯಲ್ಲಿ ಬೇಕಾಗಿರುವುದು ಕೇವಲ ಶರಣಾಗತಿ. ಈ ನೂರು ಹನ್ನೆರಡು ಸೂತ್ರಗಳಲ್ಲಿ ಆಳವಾಗಿ ನಾವು ಹೋಗಿ ಶರಣಾಗತಿಯ ಬಗ್ಗೆ ಸ್ವಲ್ಪ ಒಳ್ಳೆಯದನ್ನು ಹೇಳೋಣ, ಏಕೆಂದರೆ ಅದಕ್ಕೆ ಪದ್ಧತಿಯೇ ಇಲ್ಲ. ಈ ನೂರು ಹನ್ನೆರಡು ಸೂತ್ರಗಳಲ್ಲಿ ಶರಣಾಗತಿಯ ಬಗ್ಗೆ ಹೇಳಿಯೇ ಇಲ್ಲ. ಶರಣಾಗತಿಯ ಬಗ್ಗೆ ಶಿವನು ಏಕೆ ಏನೂ ಹೇಳಿಲ್ಲ? ಏಕೆಂದರೆ ಹೇಳಲೇ ಏನೂ ಹೇಳಲು ಏನೂ ಇಲ್ಲ. ಸ್ವಯಂ ಭೈರವಿ ಅಥವಾ ದೇವಿಯೇ ಯಾವುದೇ ಪದ್ಧತಿ ಅಥವಾ ಸೂತ್ರದ ಮೂಲಕ ತಲುಪಿಲ್ಲ. ಆಕೆ ಕೇವಲ ಶರಣಾಗತಳಾಗಿದ್ದಾಳೆ. ಇದನ್ನು ನೀವು ನೆನಪಿಡಬೇಕು. ಈ ಪ್ರಶ್ನೆಗಳನ್ನು ಆಕೆ ಕೇಳುವುದೇ ಸ್ವಯಂ ಆಕೆಗಲ್ಲ, ಇಡೀ ಮಾನವ ಜನಾಂಗಕ್ಕಾಗಿ ಕೇಳುತ್ತಿರುವುದು. ಆಕೆ ಶಿವನನ್ನು ತಲುಪಿ ಆಗಿದೆ. ಈಗಾಗಲೇ ಆಕೆ ಆತನ ತೊಡೆಯ ಮೇಲೆ ಕೂತಿದ್ದಾಳೆ. ಶಿವ ಆಕೆಯನ್ನು ಈಗಾಗಲೇ ಅಪ್ಪಿಕೊಂಡಾಗಿದೆ. ಆಕೆ ಅವನಲ್ಲಿ ಒಂದಾಗಿದ್ದಾಳೆ. ಆದರೂ ಆಕೆ ಪ್ರಶ್ನೆಯನ್ನು ಕೇಳುತ್ತಿದ್ದಾಳೆ. ಆದರೆ ಆಕೆಗಲ್ಲ, ಅದರ ಅವಶ್ಯಕತೆ ಆಕೆಗಿಲ್ಲ. ಮಾನವ ಜನಾಂಗಕ್ಕಾಗಿ ಮಾತ್ರ ಕೇಳುತ್ತಿದ್ದಾಳೆ. ಶಿವನನ್ನು ಆಕೆ ಹೊಂದಿರಬೇಕಾದರೆ ಪ್ರಶ್ನೆಯನ್ನು ಏತಕ್ಕಾಗಿ ಕೇಳುತ್ತಿದ್ದಾಳೆ? ನೇರವಾಗಿ ಮಾನವರೊಡನೆ ಆಕೆಯೇ ಏಕೆ ಸಂ ಸಂವಾದಿಸುತ್ತಿಲ್ಲ? ಆಕೆಯ ಶರಣಾಗತಿಯ ಮೂಲಕ ಬಂದಿರುವುದರಿಂದ ಸೂತ್ರಗಳ ಬಗ್ಗೆ ಆಕೆಗೆ ಗೊತ್ತಿಲ್ಲ. ಪ್ರೀತಿಯ ಮೂಲಕ ಬಂದಿದ್ದಾಳೆ. ಕೊನೆಯವರೆಗೂ ಪ್ರೀತಿಯೇ ಸಾಕು, ಇನ್ನು ಹೆಚ್ಚಿಗೆ ಏನೂ ಬೇಕಿಲ್ಲ. ಆದ್ದರಿಂದ ಆಕೆ ಕೇಳುತ್ತಿರುವುದು. ಶಿವನು ನೂರ ಹನ್ನೆರಡು ಸೂತ್ರಗಳನ್ನು ಹೇಳುತ್ತಾನೆ. ಶರಣಾಗತಿಯ ಬಗ್ಗೆ ಅವನು ಏನನ್ನೂ ಸಹ ಹೇಳುವುದಿಲ್ಲ. ಏಕೆಂದರೆ ಶರಣಾಗತಿಯು ನಿಜವಾಗಿ ಒಂದು ಸೂತ್ರವೇ ಅಲ್ಲ. ಎಲ್ಲ ಸಂಗತಿಗಳು ನಿರರ್ಥಕವೆನಿಸಿದ ನಂತರವೇ ನೀವು ಶರಣಾಗುವುದು.
ಎಲ್ಲವನ್ನೂ ಪ್ರಯತ್ನಪಟ್ಟು ಆಗಿದೆ. ಯಾವುದೇ ಸೂತ್ರದಿಂದ ಪದ್ಧತಿಯಿಂದ ತಲುಪಲಾಗದ ನಂತರ ಶರಣಾಗತಿಗೆ ಬಂದಿರುವಿರಿ. ಎಲ್ಲ ಮಾರ್ಗಗಳನ್ನು ತಿಳಿದು ಯಾವ ಮಾರ್ಗದ ಬಾಗಿಲು ತೆರೆಯದೇ ಇದ್ದಾಗ, ಯಾವುದೇ ದಾರಿ ತಲುಪದೇ ಇದ್ದಾಗ, ಎಲ್ಲವೂ ಅಸಹಾಯಕವಾದ ನಂತರ ಪೂರ್ಣ ಅಸಹಾಯಕದಲ್ಲಿ ಶರಣಾಗತಿ ಆಗುತ್ತದೆ. ಹಾಗಾಗಿ ಶರಣಾಗತಿಯ ಹಾದಿಯಲ್ಲಿ ಯಾವುದೇ ಪದ್ಧತಿ ಅನವಶ್ಯ. ಶರಣಾಗತಿ ಎಂದರೆ ಏನು ಮತ್ತು ಅದು ಹೇಗೆ ಕೆಲಸ ಮಾಡುತ್ತಿದೆ? ಶರಣಾಗತಿ ಕಾರ್ಯಾಚರಣೆಗೆ ಬಂದದ್ದೇ ಆದರೆ ನೂರ ಹನ್ನೆರಡು ಸೂತ್ರಗಳು ಅವಶ್ಯಕತೆಯಾದರೂ ಏನು? ಅವಶ್ಯವಾಗಿ ಅನವಶ್ಯವಾಗಿ ಅದರ ಹಿಂದೆ ಏತಕ್ಕಾಗಿ ಹೋಗಿರುವಿ ಹೋಗುವಿರಿ ಎಂದು ಮನಸ್ಸು ಕೇಳುತ್ತದೆ. ಶರಣಾಗತಿಯು ಕೆಲಸ ಮಾಡಿದರೆ ಶರಣಾಗುವುದೇ ಒಳ್ಳೆಯದು. ಸೂತ್ರಗಳ ಹಿಂದೆ ಅಲೆಯುವುದು ಏಕೆ? ಸೂತ್ರಗಳು ಸರಿ ಹೊಂದುತ್ತವೆ ಎಂಬ ನಿಶ್ಚಿತತೆ ಎಲ್ಲಿದೆ? ಅದಕ್ಕೆ ಜನುಮ ಜನುಮಗಳೇ ಬೇಕಾಗಬಹುದು. ಶರಣಾಗುವುದೇ ಒಳ್ಳೆಯದು. ಆದರೆ ಅದು ಬಹಳ ಕಷ್ಟ, ಜಗತ್ತಿನಲ್ಲಿ ಅತ್ಯಂತ ಕಷ್ಟಕರ. ಸೂತ್ರಗಳು ಕಷ್ಟಕರವಲ್ಲ, ಬಹಳ ಸುಲಭ. ನಿಮಗೆ ನೀವೇ ತರಬೇತಿ ಕೊಡಬಹುದು. ಆದರೆ ಶರಣಾಗತಿಗೆ ನೀವೇ ತರಬೇತಿ ಕೊಡುವುದಕ್ಕೆ ಆಗುವುದಿಲ್ಲ. ಅದಕ್ಕೆ ತರಬೇತಿ ಇಲ್ಲ. ಶರಣಾಗತಿ ಹೊಂದುವುದು ಹೇಗೆ ಎಂದು ಕೇಳುವುದಕ್ಕೆ ಆಗುವುದಿಲ್ಲ. ಕೇಳುವುದೇ ಅರ್ಥವಿಲ್ಲದ್ದು. ಶರಣಾಗುವುದು ಹೇಗೆ ಎಂದು ಕೇಳಿದರೆ ಪ್ರೀತಿಸುವುದು ಹೇಗೆ ಎಂದು ಕೇಳಿದಂತಾಗುತ್ತದೆ. ಪ್ರೀತಿ ಇರುತ್ತದೆ ಅಥವಾ ಇರುವುದಿಲ್ಲ. ಪ್ರೀತಿಸುವುದು ಹೇಗೆ ಎಂಬ ಪ್ರಶ್ನೆ ಕೇಳುವುದಕ್ಕೆ ಆಗುವುದಿಲ್ಲ. ಅದನ್ನು ಯಾರಾದರೂ ನಿಮಗೆ ಕಲಿಸಿದರೆ ನೆನಪಿಡಿ, ನೀವು ಪ್ರೀತಿಸುವುದಕ್ಕೆ ಆಗುವುದಿಲ್ಲ. ಪ್ರೀತಿಸುವುದು ಹೇಗೆ ಎಂಬ ತಂತ್ರವನ್ನು ನಿಮಗೆ ಕೊಟ್ಟರೆ ನೀವು ತಂತ್ರಕ್ಕೆ ಅಂಟಿಕೊಳ್ಳುವಿರಿ. ಆದ್ದರಿಂದಲೇ ನಟನು ಪ್ರೀತಿಸುವುದಕ್ಕೆ ಆಗುವುದಿಲ್ಲ. ಅವರಿಗೆ ಹಲವಾರು ತಂತ್ರಗಳು ಗೊತ್ತಿರುತ್ತವೆ. ನಾವುಗಳು ಸಹ ನಟರೇ ಆಗಿದ್ದೇವೆ. ಪ್ರೀತಿಸುವ ಒಂದು ತಂತ್ರವು ನಿಮಗೆ ತಿಳಿದರೆ ಪ್ರೀತಿಯು ಅರಳುವುದಿಲ್ಲ. ಏಕೆಂದರೆ ತಂತ್ರದಲ್ಲಿ ಮೋಸದಿಂದ ಕೃತಕವಾಗಿ ಪ್ರೀತಿಸುವುದು ಮಾತ್ರ ಇರುತ್ತದೆಯೇ ಹೊರತು ನೀವು ಅದರಲ್ಲಿ ಇರುವುದಿಲ್ಲ. ಮುಕ್ತವಾಗಿ ಪ್ರೀತಿಯಲ್ಲಿ ಇರುವುದು ಖಂಡನೀಯ, ಅಪಾಯಕಾರಿಯಾಗಿರುತ್ತದೆ. ನೀವು ಅರಕ್ಷಿತರಾಗಿರುವಿರಿ ಅರಕ್ಷಿತರಾಗುವಿರಿ. ಪ್ರೀತಿಸುವುದು ಹೇಗೆ ಎಂದು ನಾವು ಕೇಳುವುದಕ್ಕೆ ಆಗುವುದಿಲ್ಲ. ಅದು ಅದಾಗಿಯೇ ಆಗುವಂತಹುದು. ಪ್ರೀತಿ ಸಂಭವಿಸುತ್ತದೆ, ಶರಣಾಗತಿ ಆಗುತ್ತದೆ. ಪ್ರೀತಿ ಹಾಗೂ ಶರಣಾಗುವಿಕೆ ಆಳದಲ್ಲಿ ಒಂದೇ ಆಗಿದೆ. ಶರಣಾಗತಿ ಎಂದರೆ ಏನು ಎಂಬುದು ನಮಗೆ ತಿಳಿಯದೇ ಇದ್ದರೆ ಕಡೆಯ ಪಕ್ಷ ಶರಣಾಗುವಿಕೆಯನ್ನು ನಾವು ಹೇಗೆ ತಡೆಯುತ್ತಿದ್ದೇವೆಂದು ತಿಳಿದಿದೆ, ಅದು ಸಹಕಾರಿಯಾಗುತ್ತದೆ. ಇನ್ನು ನೀವು ಏತಕ್ಕಾಗಿ ಶರಣಾಗತಿಯಾಗಿಲ್ಲ? ಶರಣಾಗತಿಯಾಗದಿರಲು ಯಾವ ತಂತ್ರವನ್ನು ಬಳಸುತ್ತಿರುವಿರಿ? ಇನ್ನು ನೀವು ಪ್ರೀತಿಸುತ್ತಿಲ್ಲವೆಂದರೆ ಹೇಗೆ ಪ್ರೀತಿಸು ಹೇಗೆ ಪ್ರೀತಿಸುವುದೆಂಬುದು ನಿಮಗೆ ಗೊತ್ತಿಲ್ಲವೆಂಬುದಲ್ಲ. ವಾಸ್ತವಿಕ ಸಂಗತಿಯೆಂದರೆ ಪ್ರೀತಿಯಿಲ್ಲದೆ ಹೇಗೆ ಇರುವಿರೆಂದು ತಿಳಿಯುವುದು. ಅದಕ್ಕೆ ತಂತ್ರ ಯಾವುದು? ಹೀಗೆ ಇರಲು ಯಾವ ರಕ್ಷಣಾತ್ಮಕ ತಂತ್ರವನ್ನು ಉಪಯೋಗಿಸುತ್ತಿರುವಿರಿ? ಅದನ್ನು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಮೊದಲನೆಯದು ಎಂದರೆ ನಾವು ನಮ್ಮ ಅಹಂ ಜೊತೆಗೆ ಅಹಂನ ಒಳಗೆ ಅಹಂ ಕೇಂದ್ರೀಕೃತಗೊಂಡಿದ್ದೇವೆ. ನಾನು ಎಂದರೆ ಯಾರು ಎಂದು ತಿಳಿಯದೇ ಇದ್ದೇನೆ. ನಾನು ಎಂಬುದನ್ನು ಪ್ರಕಟಿಸುತ್ತಿದ್ದೇನೆ. ಈ ನಾನು ಎಂಬುವಿಕೆ ಕೃತಕವಾಗಿದೆ, ಏಕೆಂದರೆ ನಾನು ಎಂಬುದು ನನಗೆ ಗೊತ್ತಿಲ್ಲ. ನಾನು ಎಂಬುದು ತಿಳಿಯುವವರೆಗೂ ನಾನು ಎಂದು ಹೇಗೆ ಹೇಳಲಿ? ಈ ನಾನು ಎಂಬುದು ಸುಳ್ಳು. ಈ ಕೃತಕತೆಯ ಶರಣಾಗುವಿಕೆಯಿಂದ ನಿಮ್ಮನ್ನು ತಡೆಯುತ್ತದೆ. ನೀವು ಶರಣಾಗುವುದಕ್ಕೆ ಆಗುವುದಿಲ್ಲ. ಈ ರಕ್ಷಣಾತ್ಮಕ ಕಾರ್ಯವನ್ನು ನೀವು ಅರಿಯಬಹುದು. ಅರಿವಾದರೆ ಅದು ಕಣ್ಮರೆಯಾಗುತ್ತದೆ. ಹಾಗೆಯೇ ನೀವು ಅದನ್ನು ಬಲ ಬಲಗೊಳಿಸಿಲ್ಲವಾದ್ದರಿಂದ ಯಾವುದಾದರೂ ಒಂದು ದಿನ ನಾನಲ್ಲ ಎಂಬುದು ಅರಿವಾಗುತ್ತದೆ. ನಾನಲ್ಲ ಎಂಬ ಕ್ಷಣ ಬಂದ ನಂತರ ಶರಣಾಗುವಿಕೆ ಪ್ರಾರಂಭವಾಗುತ್ತದೆ. ನಾನಲ್ಲ ಎಂಬುದನ್ನು ಮೊದಲು ಪ್ರಯತ್ನಿಸಿ. ನಾನು ಎಂದು ಕರೆಯುವ ಯಾವುದಾದರೂ ಕೇಂದ್ರ ನಿಮ್ಮಲ್ಲಿ ಇದೆಯೇ ಎಂಬುದನ್ನು ಪತ್ತೆ ಮಾಡಿ. ನಿಮ್ಮೊಳಗೆ ಆಳವಾಗಿ ನೀವು ಒಳಗೆ ಹೋಗಿ ನಾನು ಎಂಬುದೊಂದು ಇದೆಯೇ ಎಂಬುದನ್ನು ಪ್ರಯತ್ನಿಸಿ. ಅಹಂ ನಿವಾಸ ಯಾವುದೆಂಬುದನ್ನು ಕಂಡುಹಿಡಿಯಿರಿ. ನನಗೆ ಬಿಡುಗಡೆ ಕೊಡಿ ಎಂದು ರಿಂಜಾಯ್ನ್ ತನ್ನ ಗುರುಗಳ ಬಳಿ ಕೇಳಿದನು. ನಿನ್ನನ್ನು ಕರೆದುಕೊಂಡು ಬಾ, ಅದು ನೀನೇ ಆಗಿದ್ದಲ್ಲಿ ಬಿಡುಗಡೆಗೊಳಿಸುವೆ. ನೀನಲ್ಲದಿದ್ದರೆ ಬಿಡುಗಡೆ ಹೇಗೆ ಮಾಡಲಿ? ನೀನು ಈಗಾಗಲೇ ಬಿಡುಗಡೆ ಹೊಂದಿರುವೆ. ಈ ಬಿಡುಗಡೆ ನಿನ್ನದಲ್ಲ. ನಿನ್ನಿಂದ ನಿನಗೆ ಬಿಡುಗಡೆಯಾದರೆ ಅದು ಬಿಡುಗಡೆ. ನಾನು ಎಂಬುದು ಎಲ್ಲಿದೆಯೆಂದು ಹುಡುಕಿಕೊಂಡು ಬಾ. ಹಾಗೆಯೇ ನೀನು ಎಲ್ಲಿರುವೆ ಎಂಬುದನ್ನು ತಿಳಿದುಕೊಂಡು ನನ್ನ ಬಳಿ ಬಾ. ಇದೊಂದು ಧ್ಯಾನ. ಹೋಗಿ ಧ್ಯಾನ ಮಾಡು. ರಿಂಜಾಯ್ ಧ್ಯಾನಕ್ಕೆ ಕುಳಿತುಕೊಳ್ಳುತ್ತಾನೆ. ವಾರ ತಿಂಗಳು ಧ್ಯಾನ ಮಾಡಿ ಗುರುಗಳ ಬಳಿ ಬಂದು, ನಾನು ಈ ದೇಹವಲ್ಲ, ಅಷ್ಟೇ ನನಗೆ ಸಿಕ್ಕಿರುವುದು ಎಂದನು. ಅದಕ್ಕೆ ಗುರುಗಳು, ಇಷ್ಟು ಬಿಡುಗಡೆಯನ್ನು ನೀನು ಪಡೆದೆ, ಮತ್ತೆ ಪ್ರಯತ್ನಿಸು ಎಂದು ಕಳುಹಿಸಿದನು. ಮತ್ತೆ ಪ್ರಯತ್ನಿಸಿದ ನಂತರ ನಾನು ನನ್ನ ಮನಸ್ಸು ಅಲ್ಲ, ಏಕೆಂದರೆ ನನ್ನ ಯೋಚನೆಗಳನ್ನು ನಾನು ನೋಡುತ್ತಿದ್ದೇನೆ, ಹಾಗಾಗಿ ಇರುವುದು ನೋಡುವುದು ಬೇರೆ ಬೇರೆಯಾಗಿದೆ. ನಾನು ನನ್ನ ಮನಸ್ಸಲ್ಲ ಎಂದು ಗುರುಗಳ ಬಳಿ ಹೇಳುತ್ತಾನೆ. ಈಗ ನೀನು ಮೂರನೇ ನಾಲ್ಕು ಭಾಗದಷ್ಟು ಬಿಡುಗಡೆ ಹೊಂದಿರುವೆ, ಮುಂದಕ್ಕೆ ಹೋಗು ಎಂದರು. ನಾನು ನನ್ನ ದೇಹವಲ್ಲ, ನಾನು ನನ್ನ ಮನಸ್ಸಲ್ಲ, ಹಾಗಾದರೆ ನಾನು ನನ್ನ ಆತ್ಮವೇ ಇರಬೇಕು ಎಂದುಕೊಂಡು ಧ್ಯಾನವನ್ನು ಮುಂದುವರಿಸಿದನು.
ಮುಂದುವರೆದ ಹಾಗೆ ಆತ್ಮವಿಲ್ಲ, ಈ ಆತ್ಮ ಎಂಬುದು ಮನಸ್ಸಿನಲ್ಲಿ ಇರುವ ವಿಷಯಗಳು, ತತ್ವಶಾಸ್ತ್ರಗಳು, ಪದಗಳು ಎಂಬುದು ತಿಳಿಯಿತು. ನಂತರ ಒಂದು ದಿನ ಗುರುಗಳ ಬಳಿ ಓಡಿ ಬಂದು, ಈಗ ನಾನು ಇಲ್ಲ ಎಂದು ಹೇಳಿದನು. ಅದಕ್ಕೆ ಗುರುಗಳು, ಈಗ ನಾನು ನಿನಗೆ ಬಿಡುಗಡೆಯ ತಂತ್ರಗಳ ಬಗ್ಗೆ ತಿಳಿಸಿ ಹೇಳಲೇ ಎಂದು ಕೇಳಿದರು. ಅದಕ್ಕೆ ರಿಂಜಾಯ್, ನಾನು ಇಲ್ಲದೇ ಇರುವುದರಿಂದ ಬಿಡುಗಡೆ ಹೊಂದಿರುವೆ, ಯಾವುದೇ ಬಂಧನದಲ್ಲಿ ಇಲ್ಲ, ನಾನು ಬೃಹತ್ತಾದ ಶೂನ್ಯ, ಏನೂ ಇಲ್ಲದಿರುವಿಕೆಯಾಗಿದ್ದೇನೆ ಎಂದನು. ಕೇವಲ ಶೂನ್ಯತೆಯು ಮಾತ್ರ ಬಿಡುಗಡೆ ಪಡೆಯಬಹುದು. ಅದನ್ನು ಬಿಟ್ಟು ಬೇರೆ ಏನಾದರೂ ನೀವು ಆಗಿದ್ದರೆ ಆಗ ಬಂಧನವಿರುತ್ತದೆ. ಖಾಲಿ ಜಾಗ, ಶೂನ್ಯ ಮಾತ್ರ ಬಿಡುಗಡೆ ಪಡೆಯಬಹುದು. ಅದನ್ನು ಬಂಧನಕ್ಕೆ ಒಳಪಡಿಸಲು ಅಸಾಧ್ಯ. ಈಗ ನಾನು ಇಲ್ಲ, ಎಲ್ಲಿಯೂ ನನ್ನನ್ನು ಹುಡುಕಲು ಸಾಧ್ಯವಿಲ್ಲ ಎಂದು ರಿಂಜಾಯ್ ಗುರುಗಳ ಬಳಿ ಹೇಳಿದಾಗ, ನೀ ಇದು ನಿಜವಾದ ಬಿಡುಗಡೆ ಎಂದರು. ಮೊದಲ ಬಾರಿಗೆ ಅವನು ತನ್ನ ಗುರುಗಳ ಪಾದವನ್ನು ಮುಟ್ಟಿ ನಮಸ್ಕರಿಸಿದನು. ಇದಕ್ಕೆ ಮುಂಚಿತವಾಗಿ ಹಲವಾರು ಬಾರಿ ನಮಸ್ಕರಿಸಿದ್ದನು. ಈಗ ನನಗೆ ಮೊದಲ ಬಾರಿ ನಮಸ್ಕರಿಸಿರುವೆ ಎಂದು ಗುರುಗಳು ಅವನಿಗೆ ಹೇಳಿದನು ಹೇಳಿದರು. ಮೊದಲ ಬಾರಿ ಎಂದು ಏಕೆ ಹೇಳುವಿರಿ? ಇದಕ್ಕೆ ಮೊದಲು ಅನೇಕ ಬಾರಿ ನಮಸ್ಕರಿಸಿರುವೆ ಎಂದು ಶಿಷ್ಯನು ಹೇಳಿದಾಗ ಅದಕ್ಕೆ ಗುರುಗಳು, ಇದಕ್ಕೆ ಮುಂಚಿತವಾಗಿ ನಮಸ್ಕರಿಸುತ್ತಿದ್ದಾಗ ನೀನು ಅಲ್ಲಿದ್ದೆ, ನೀನು ನಿನ್ನೊಳಗೆ ಇರುವಾಗ ನನ್ನ ಪಾದಗಳನ್ನು ಮುಟ್ಟಲು ಹೇಗೆ ಸಾಧ್ಯ ಎಂದರು. ನಾನು ಯಾರ ಪಾದಗಳನ್ನು ಮುಟ್ಟಲು ಅಸಾಧ್ಯ. ಬೇರೆಯವರಿಗೆ ಇತರರ ಪಾದಗಳನ್ನು ಮುಟ್ಟುತ್ತಿದ್ದಾನೆ ಎಂದು ಎನ್ನಿಸಿದರೂ ಅವರು ತಮ್ಮ ಪಾದಗಳನ್ನೇ ಪರೋಕ್ಷವಾಗಿ ಮುಟ್ಟಿಕೊಳ್ಳುತ್ತಿರುತ್ತಾರೆ. ನೀನು ಇಲ್ಲದೇ ಇರುವುದರಿಂದ ನನ್ನ ಪಾದಗಳನ್ನು ಮೊದಲ ಬಾರಿಗೆ ಮುಟ್ಟಿ ನಮಸ್ಕರಿಸುತ್ತಿರುವೆ. ಈಗ ನೀನು ಇಲ್ಲ, ಇದೇ ಮೊದಲ ಬಾರಿ ಹಾಗೂ ಕಡೆಯ ಬಾರಿಯೂ ಹೌದು. ಇಲ್ಲಿ ನೋಡಿ, ಸುಂದರವಾದ ಎರಡು ಅಂಶವನ್ನು ನಾವು ಗಮನಿಸಬಹುದು. ಯಾವಾಗ ನಾನುವಿನೊಂದಿಗೆ ನಾವು ಬೇರೆಯವರಿಗೆ ನಮಸ್ಕರಿಸ್ತೇವೆ, ಕಾಲು ಮುಟ್ಟಿ, ಅಲ್ಲಿ ನಮಗೊಂದು ಲಾಭದ ನಿರೀಕ್ಷೆ ಇದ್ದೇ ಇರುತ್ತೆ. ನನಗೆ ಏನೋ ಲಾಭ ಬೇಕು, ನನಗೆ ಏನೋ ಬೇಕು ಅಂದರೆ ನಾನು ಇದೆ ಅಲ್ಲಿ, ಅದು ಸಂಪೂರ್ಣ ಶರ ಶರಣಾಗತಿ ಅಲ್ಲ. ನನಗೇನೋ ಲಾಭವಿದೆ ಅಂದಾಗ, ಲಾಭ ಬೇಕು ಅಂದಾಗ ಶರಣಾಗತಿ ಅಲ್ಲ ಅದು. ಯಾವಾಗ ನಾನು ಅನ್ನೋದು ಇಲ್ಲವಾಗತ್ತೆ, ಆಗ ನಮಸ್ಕರಿಸಿದಾಗ ಅದು ಸಂಪೂರ್ಣವಾದ ಶರಣಾಗತಿ. ಅಲ್ಲಿ ನಾನು ಅನ್ನೋದೇ ಇಲ್ಲ, ಶರಣ ಆಗ್ಬಿಟ್ಟಿದೆ, ನಾನು ಅನ್ನೋದು ಒಂದಾಗ್ಬಿಟ್ಟಿದೆ, ಇಲ್ಲವೇ ಇಲ್ಲ ಅಲ್ಲಿ. ಅದೇ ಸಂಪೂರ್ಣವಾದ ಶರಣಾಗತಿ ಅಂತ. ನೀವು ಇಲ್ಲದೇ ಇದ್ದಾಗ ಶರಣಾಗತಿ ಸಾಧ್ಯವಾಗುತ್ತದೆ. ಆದುದರಿಂದಲೇ ಶರಣಾಗತಿಯು ಒಂದು ತಂತ್ರ ಅಥವಾ ಪದ್ಧತಿಯಾಗುವುದಿಲ್ಲ. ನೀವು ಶರಣಾಗುವುದಿಲ್ಲ, ನೀವೇ ಅದಕ್ಕೆ ಹಿನ್ನಡೆಯಾಗುವಿರಿ. ನೀವು ಇಲ್ಲದೇ ಇದ್ದಾಗ ಮಾತ್ರ ಶರಣಾಗತಿ ಇರುತ್ತದೆ. ನೀವು ಹಾಗೂ ಶರಣಾಗತಿ ಒಟ್ಟಿಗೆ ಬಾಳುವುದಕ್ಕೆ ಆಗುವುದಿಲ್ಲ.
ನೀವು ಅಥವಾ ಶರಣಾಗತಿ ಎರಡರಲ್ಲಿ ಒಂದು ಮಾತ್ರ ಇರುತ್ತದೆ. ನೀವು ಎಲ್ಲಿರುವಿರಿ ಎಂಬುದನ್ನು ನೀವು ಯಾರೆಂದು ಹುಡುಕುವಿರಿ. ಈ ಶೋಧನೆ ಹಲವಾರು ಆಶ್ಚರ್ಯಕರ ಸಂಗತಿಗಳನ್ನು ಸೃಷ್ಟಿಸುತ್ತದೆ. ನಾನು ಯಾರು ಶೋಧಿಸಿ ಎಂದು ರಮಣ ಮಹರ್ಷಿಗಳು ಯಾವಾಗಲೂ ಹೇಳುತ್ತಿದ್ದರು. ಅವರ ಹತ್ತಿರವಿದ್ದವರೂ ಸಹ ಅದನ್ನು ಅಪಾರ್ಥ ಮಾಡಿಕೊಂಡಿದ್ದರು. ನಾನು ಯಾರು ಎಂಬುದನ್ನು ಅವರು ನಿಜವಾಗಿ ಲೌಕಿಕವಾಗಿ ಎಂದುಕೊಂಡಿದ್ದರು. ಅದು ಹಾಗಲ್ಲ. ನಾನು ಯಾರು ಎಂದು ಶೋಧಿಸಿಕೊಂಡು ಒಳಮುಖವಾದಾಗ ನೀವಲ್ಲ ಎಂಬ ನಿರ್ಧಾರ ಬಂದೇ ಬರುತ್ತದೆ. ನಾನು ಯಾರು ಎಂಬುದು ತಿಳಿಯುವ ಶೋಧನೆಗಿಂತ ಕಣ್ಮರೆಯಾಗುವುದಕ್ಕೆ ಶೋಧನೆಯಾಗುತ್ತದೆ. ನಾನು ಯಾರು ಎಂಬುದನ್ನು ಶೋಧಿಸಿ ಎಂದು ಹಲವಾರು ಜನರಿಗೆ ಈ ತಂತ್ರವನ್ನು ಕೊಟ್ಟಿದ್ದೆ. ಒಂದೆರಡು ತಿಂಗಳು ನಂತರ ನಾನು ಯಾರೆಂದು ಇನ್ನೂ ತಿಳಿಯಲಾಗಿಲ್ಲ, ಪ್ರಶ್ನೆ ಹಾಗೆಯೇ ಇದೆ, ಉತ್ತರ ಇಲ್ಲ ಎನ್ನುತ್ತಿದ್ದರು. ಮುಂದುವರೆಸಿ ಸ್ವಲ್ಪ ಸಮಯದ ನಂತರ ಉತ್ತರ ಸಿಗುತ್ತದೆ ಎಂದೆ. ಪ್ರಶ್ನೆ ಕರಗಿತೇ ಹೊರತು ಉತ್ತರ ದೊರೆಯಲೇ ಇಲ್ಲ. ನೀನು ಇಂತಹವನು ಎಂಬ ಉತ್ತರ ಸಿಗುವುದಿಲ್ಲ. ಹಾಗಾಗಿ ಪ್ರಶ್ನೆಯೇ ಕರಗುತ್ತದೆ. ನಾನು ಎಂಬುದು ಇಲ್ಲದೆ ಹೋದರೆ ನಿಜವಾದ ವಾಸ್ತವಿಕ ವಾಸ್ತವಿಕವಾದ ನಾನು ತೆರೆದುಕೊಳ್ಳುತ್ತದೆ. ಅಹಂ ಇಲ್ಲದೆ ಹೋದರೆ ಮೊದಲ ಬಾರಿಗೆ ನಿಮ್ಮ ಇರುವಿಕೆಯನ್ನು ಎದುರುಗೊಳ್ಳುವಿರಿ. ಆ ಇರುವಿಕೆ ಶೂನ್ಯವಾಗಿರುತ್ತದೆ. ಆಗ ನೀವು ಶರಣಾಗಬಹುದು ಹಾಗೂ ಶರಣಾಗುತ್ತೀರಿ. ಶರಣಾಗತಿ ಆಗಿದೆ. ಹಾಗಾಗಿ ಯಾವುದೇ ಪದ್ಧತಿಗಳು ಇದಕ್ಕೆ ಇಲ್ಲ ಅಥವಾ ಶೋಧಿಸುವಿಕೆಯಂತಹ ಋಣಾತ್ಮಕ ಪದ್ಧತಿಗಳು ನಾನು ಯಾರು ಎಂಬುದನ್ನು ಹುಡುಕಬಹುದು. ಶರಣಾಗತಿ ಹೇಗೆ ಕೆಲಸ ಮಾಡುತ್ತದೆ? ನೀವು ಶರಣಾಗತಿ ಹೊಂದಿದರೆ ಏನಾಗುತ್ತದೆ? ಪದ್ಧತಿಗಳು ಹೇಗೆ ಕೆಲಸ ಮಾಡುತ್ತದೆ ಎಂಬುದು ಅದರ ಆಳಕ್ಕೆ ಹೋದರೆ ಅರ್ಥವಾಗುತ್ತದೆ. ಕೆಲಸ ಮಾಡುವುದಕ್ಕೆ ವೈಜ್ಞಾನಿಕ ತಳಹದಿ ಇರುತ್ತದೆ. ಶರಣಾಗತಿ ಹೊಂದಿದರೆ ನೀವು ಆಳದ ಕಣಿವೆಯಾಗುವಿರಿ. ಅಹಂಕಾರದಲ್ಲಿ ಇದ್ದರೆ ಎತ್ತರದ ಶಿಖರವಾಗುವಿರಿ. ಅಹಂಕಾರವೆಂದರೆ ನೀವು ಎಲ್ಲರಿಗಿಂತ ಎತ್ತರ ಅಥವಾ ನೀವೇ ಬೇರೆ ಎಂಬ ಭಾವನೆ. ಬೇರೆಯವರು ನಿಮ್ಮನ್ನು ಗುರುತಿಸುವವರೋ ಇಲ್ಲವೋ ಅದು ಬೇರೆ ವಿಷಯ. ನಿಮಗೆ ನೀವು ಎಲ್ಲರಿಗಿಂತ ಎತ್ತರವೆಂದು ಭಾವಿಸುವಿರಿ. ಶರಣಾದರೆ ಆಳವಾದ ಕಂದರದಂತೆ ಆಗುವುದು, ಎತ್ತರವಲ್ಲ. ಆಗ ಎಲ್ಲ ಕಡೆಯಿಂದ ಸಕಲವೂ ನಿಮ್ಮ ಕಡೆಗೆ ಹರಿಯುತ್ತದೆ. ಆಗ ನೀವು ಕೇವಲ ಶೂನ್ಯ, ಕೇವಲ ಆಳ ಪಾತಾಳ ತಳವಿಲ್ಲದವರಾಗುವಿರಿ. ದೇವರು ನಿಮ್ಮ ಕಡೆ ಬರುವನು, ಎಲ್ಲ ಕಡೆಯಿಂದ ನಿಮ್ಮಲ್ಲಿ ಪ್ರವೇಶಿಸುವನು ಹಾಗೂ ಪೂರ್ಣವಾಗಿ ನಿಮ್ಮನ್ನು ತುಂಬುವನು. ಇದನ್ನು ಹಲವಾರು ದಾರಿಗಳಿಂದ ತಿಳಿಯಬಹುದು. ಸಣ್ಣ ಸಣ್ಣ ಶರಣಾಗತಿ ಹಾಗೂ ದೊಡ್ಡ ಶರಣಾಗತಿ ಎಂದು ವಿಧಗಳಿವೆ. ಸಣ್ಣ ಶರಣಾಗತಿಯಲ್ಲಿಯೂ ಸಹ ನೀವು ತಿಳಿಯಬಹುದು. ಗುರುಗಳಿಗೆ ಶರಣಾಗುವುದು ಚಿಕ್ಕ ಶರಣಾಗತಿಯಾಗುತ್ತದೆ. ಗುರುಗಳು ನಿಮ್ಮಲ್ಲಿ ಬೇಗ ಪ್ರವೇಶ ಮಾಡುವುದರಿಂದ ಅದನ್ನು ತಕ್ಷಣ ತಿಳಿಯುವಿರಿ. ಒಂದು ವೇಳೆ ಶಕ್ತಿಯ ಹರಿದಾಡುವಿಕೆಯು ತಕ್ಷಣ ತಿಳಿಯದಿದ್ದಲ್ಲಿ ನೀವು ಗುರುಗಳಿಗೆ ಸಣ್ಣ ಪ್ರಮಾಣದಲ್ಲಿಯೂ ಸಹ ಶರಣಾಗಿಲ್ಲವೆಂದರ್ಥ.
ಹಲವಾರು ಕಥೆಗಳು ನಮಗೆ ಅನರ್ಥವೆಂದು ಎನಿಸುತ್ತದೆ. ಅದು ಹೇಗೆ ಆಗುವುದು ಎಂಬುದು ನಮಗೆ ತಿಳಿಯದೇ ಇರುವುದರಿಂದ ಹಾಗೆ ಅನಿಸುತ್ತದೆ. ಬುದ್ಧನ ಬಳಿ ಮಹಾಕಶ್ಯಪ ಬಂದು ನಿಂತಾಗ ಬುದ್ಧನು ಅವನ ತಲೆಯ ಮೇಲೆ ಕೈಯನ್ನು ಇಟ್ಟ ತಕ್ಷಣ ಮಹಾಕಶ್ಯಪನು ಕುಣಿಯಲು ಪ್ರಾರಂಭಿಸಿದನು. ಅವನಿಗೆ ಏನಾಯಿತೆಂದು ಆನಂದನು ಬುದ್ಧನನ್ನು ಕೇಳಿ, ನಾನು ನಿನ್ನ ಬಳಿ ನಲವತ್ತು ವರ್ಷಗಳಿಂದ ಇದ್ದೇನೆ, ಅವನಿಗೆ ಹುಚ್ಚು ಹಿಡಿದಿದೆಯೇ? ಅವನಿಗೇನಾಯಿತು? ನಾನು ನಿನ್ನ ಕಾಲನ್ನು ಸಾವಿರ ಸಾವಿರ ಸಲ ಮುಟ್ಟಿರುವೆ, ಆದರೂ ಈ ರೀತಿಯ ಅನುಭವ ಆಗಿಲ್ಲ, ಅವನಿಗೇನಾಯಿತು ಎಂದು ಆನಂದನು ಕೇಳಿದನು. ಆನಂದನಿಗೆ ಮಹಾಕಶ್ಯಪನು ಹುಚ್ಚನಂತೆ ಕಂಡಿರಬಹುದು ಅಥವಾ ಮೋಸ ಮಾಡುವನಂತೆಯೂ ಕಂಡಿರಬಹುದು. ಆನಂದನು ಬುದ್ಧನ ಬಳಿ ನಲವತ್ತು ವರ್ಷಗಳಿಂದ ಇದ್ದನು, ಆದರೆ ಬುದ್ಧನಿಗಿಂತ ವಯಸ್ಸಿನಲ್ಲಿ ಸ್ವಲ್ಪ ದೊಡ್ಡವನಾಗಿದ್ದನು. ಇದೇ ತೊಂದರೆಯಾಗಿ ಇದ್ದುದು. ಬುದ್ಧನ ಬಳಿ ದೀಕ್ಷೆ ಪಡೆಯಲು ಆನಂದನು ಮೂರು ಕರಾರುಗಳನ್ನು ಹಾಕಿದ್ದನು. ಒಂದು, ನಾನು ನಿರಂತರ ನಿನ್ನ ಬಳಿಯೇ ಇರಬೇಕು, ನೀನು ದೂರ ಹೋಗ್ ಹೋಗೆಂದರೂ ನಾನು ನಿನ್ನನ್ನೇ ಅನುಸರಿಸಿ ಬರುತ್ತೇನೆ. ಎರಡನೆಯದಾಗಿ, ನಾನು ನಿನ್ನನ್ನು ನೆರಳಿನಂತೆ ಇದ್ದು ಮಲಗಬೇಕಾದರೂ ನಿನ್ನ ಕೊಠಡಿಯಲ್ಲಿ ನಿನ್ನ ಬಳಿಯೇ ಮಲಗುವುದು. ಮೂರನೆಯದಾಗಿ, ಯಾವುದೇ ಸಮಯದಲ್ಲಿ ಮಧ್ಯರಾತ್ರಿಯಲ್ಲಿ ಆದರೂ ಸರಿ, ನಾನು ಯಾರನ್ನಾದರೂ ಕರೆದುಕೊಂಡು ಬಂದರೆ ಅವರಿಗೆ ನೀನು ಉತ್ತರ ಹೇಳಲೇಬೇಕು, ಇದು ಸಮಯವಲ್ಲ ಎಂದು ಉತ್ತರಿಸಬಾರದು. ಈ ಮೂರು ವಾಗ್ದಾನಗಳನ್ನು ನಾನು ದೀಕ್ಷೆ ಪಡೆಯುವ ಮೊದಲೇ, ನಾನು ಇನ್ನೂ ನಿನ್ನ ಅಣ್ಣನಾಗಿರುವಾಗಲೇ ಕೊಡಬೇಕು. ದೀಕ್ಷೆ ಕೊಟ್ಟ ನಂತರ ನಾನು ನಿನ್ನ ಶಿಷ್ಯನಾಗುವೆ, ನಂತರ ನಾನು ಏನನ್ನು ನಿನಗೆ ಹೇಳಲು ಆಗುವುದಿಲ್ಲ. ಬುದ್ಧನು ಈ ವಾಗ್ದಾನಗಳನ್ನು ಕೊಟ್ಟನು. ಅದೇ ಆನಂದನಿಗೆ ತೊಂದರೆಯಾದದ್ದು. ನಲವತ್ತು ವರ್ಷಗಳಲ್ಲಿ ಆನಂದನು ಬುದ್ಧನಿಗೆ ಶರಣಾಗಲೇ ಇಲ್ಲ, ಏಕೆಂದರೆ ಶರಣಾಗತಿಗೆ ಇದು ಸ್ಫೂರ್ತಿಯಲ್ಲ. ಹಲವಾರು ಬಾರಿ ಆನಂದನು ನನಗೆ ಜ್ಞಾನೋದಯವಾಗುವುದು ಯಾವಾಗ ಎಂದು ಕೇಳುತ್ತಿದ್ದನು. ಅದಕ್ಕೆ ನಾನು ಸತ್ತ ನಂತರ ಎಂದು ಉತ್ತರ ಕೊಟ್ಟನು. ಅದು ಆದದ್ದು ಹಾಗೆಯೇ. ಬುದ್ಧನು ಸತ್ತ ನಂತರವೇ ಆನಂದನಿಗೆ ಜ್ಞಾನೋದಯವಾದದ್ದು. ಅಷ್ಟು ತ್ವರಿತವಾಗಿ ಮಹಾಕಶ್ಯಪನಿಗೆ ಏನಾಯಿತು? ಬುದ್ಧನು ಮಹಾಕಶ್ಯಪನ ಪಕ್ಷಪಾತಿಯೇ? ಬುದ್ಧನು ಕಶ್ಯಪನಲ್ಲಿ ನಿರಂತರವಾಗಿ ಹರಿಯುತ್ತಿದ್ದನು. ಏಕೆಂದರೆ ಕಶ್ಯಪನು ಶರಣಾಗತಿಯ ಮೂಲಕ ದೊಡ್ಡ ಕಂದರವಾಗಿದ್ದನು. ಕಂದರವಾಗಿ ಗರ್ಭದಂತೆ ಆಗಿ ಗುರುಗಳನ್ನು ಸ್ವೀಕರಿಸಬೇಕು. ಗುರುಗಳಿಂದ ಎತ್ತರದಲ್ಲಿದ್ದರೆ ಸ್ವೀಕರಿಸುವುದು ಹೇಗೆ? ಹರಿಯುತ್ತಿರುವ ಶಕ್ತಿ ನಿಮ್ಮಲ್ಲಿಗೆ ಬರುವುದಿಲ್ಲ, ನೀವು ಕಳೆದುಕೊಳ್ಳುವಿರಿ. ಆದ್ದರಿಂದ ಬಗ್ಗಿರಿ. ಸಣ್ಣ ಪ್ರಮಾಣದಲ್ಲಿ ಶಕ್ತಿ ಹರಿಯಬೇಕೆಂದರೆ ಗುರುಗಳಿಗೆ ಶರಣಾಗಿ, ತಕ್ಷಣ ಹರಿಯುವ ಶಕ್ತಿಗೆ ವಾಹಕರಾಗುವಿರಿ. ಸಾವಿರಾರು ಈ ರೀತಿಯ ಕಥೆಗಳಿವೆ. ಕೇವಲ ಮುಟ್ಟುವುದರಿಂದ, ನೋಡುವುದರಿಂದ ಜ್ಞಾನೋದಯವಾಗಿದೆ. ಅವರು ಯಾರು ವಿಚಾರವಂತರೆಂದು ನಮಗೆ ಅನಿಸುವುದಿಲ್ಲ. ಇದು ಹೇಗೆ ಸಾಧ್ಯ? ನಿಜವಾಗಿ ಸಾಧ್ಯವಾಗುತ್ತದೆ. ಕಣ್ಣಲ್ಲಿ ಕಣ್ಣಿಟ್ಟು ಗುರುಗಳು ನಿಮ್ಮನ್ನು ನೋಡಿದರೆ ಸಾಕು, ನಿಮ್ಮ ಅಸ್ತಿತ್ವವೇ ಬದಲಾಗುತ್ತದೆ. ಅದು ಬದಲಾವಣೆ ಹೊಂದುವುದು. ನಿಮ್ಮ ಕಣ್ಣುಗಳು ಖಾಲಿ ಇದ್ದರೆ, ಕಂದರದ ತರಹ ಸ್ವೀಕೃತಿಯಲ್ಲಿ ಇದ್ದರೆ, ಅದನ್ನು ಸ್ವೀಕರಿಸುವ ಸ್ಥಿತಿಯಲ್ಲಿ ಇದ್ದರೆ ನೀವು ತಕ್ಷಣ ಭಿನ್ನ ವ್ಯಕ್ತಿಯಾಗುವಿರಿ.
ಪೂರ್ಣವಾಗಿ ಶರಣಾಗತರಾಗುವ ಮುಂಚಿತವಾಗಿ ಸಣ್ಣ ಸಣ್ಣ ಶರಣಾಗತಿಯಲ್ಲಿ ಜರುಗುವ ಈ ಸಂಗತಿಗಳು ದೊಡ್ಡ ಶರಣಾಗತಿಗೆ ತಯಾರಿ. ಶರಣಾಗತಿಯ ಮೂಲಕ ಗೊತ್ತಿಲ್ಲದಿರುವುದು, ನಂಬಲು ಅಸಾಧ್ಯವ ನಂಬಲು ಸಾಧ್ಯವಾದದ್ದು, ಬಯಸದೇ ಇದ್ದದ್ದು, ಕನಸಿನಲ್ಲಿಯೂ ಕಾಣದೇ ಇದ್ದದ್ದು ಸಿಗುತ್ತದೆ ಎಂದು ತಿಳಿದಾಗ ದೊಡ್ಡ ಶರಣಾಗತಿಗೆ ತಯಾರಾಗುವಿರಿ. ಸಣ್ಣ ಪ್ರಮಾಣದ ಶರಣಾಗತಿಗಳು ಸಹಾಯವಾಗುತ್ತವೆ. ಇಲ್ಲಿಗೆ ಎರಡನೇ ಪ್ರಶ್ನೆ ಮುಗೀತು. ಮುಂದೆ ಹೋಗೋಣ. ಮತ್ತೊಂದು ಕಡೆಯ ಪ್ರಶ್ನೆ. ಕಟ್ಟ ಕಡೆಯ ಸ್ಥಿತಿಯನ್ನು ಒಂದು ಗೊತ್ತಾದ ತಂತ್ರವು ತಲುಪಿಸುವುದೆಂದು ನಿರೂಪಿಸುವ ಸೂಚನೆಗಳು ನಮಗೆ ಹೇಗೆ ತಿಳಿಯುತ್ತವೆ? ಅದನ್ನು ತಿಳಿಸುವ ಹಲವಾರು ಲಕ್ಷಣಗಳು ಇವೆ. ಮೊದಲನೆಯದು, ನಿಮ್ಮೊಳಗೆ ನೀವು ಗುರುತಿಸಿಕೊಳ್ಳುವ ಪ್ರಕ್ರಿಯೆ ಭಿನ್ನವಾಗಿರುತ್ತದೆ, ಮೊದಲಿನಂತೆಯೇ ಇರುವುದಿಲ್ಲ. ತಂತ್ರವು ನಿಮಗೆ ಸರಿಹೊಂದಿದರೆ ಭಿನ್ನವಾಗುವಿರಿ. ನೀವು ಗಂಡನಾಗಿದ್ದರೆ ಮೊದಲಿನಂತೆಯೇ ಇರುವುದಿಲ್ಲ. ನೀವು ಏನೇ ಆಗಿದ್ದರೂ ಭಿನ್ನವಾಗುವಿರಿ. ಇದು ಮೊದಲನೆಯ ಸೂಚನೆ. ನಿಮ್ಮೊಳಗೆ ನಿಮಗೆ ಆಶ್ಚರ್ಯವೆನಿಸತೊಡಗಿದರೆ ಏನೋ ಜರುಗುತ್ತಿದೆಯೆಂದು ಭಾವಿಸಿರಿ. ಏನೂ ಆಗುತ್ತಿಲ್ಲವೆಂಬ ಭಾವನೆ ಇದ್ದರೆ ತಂತ್ರವು ನಿಮಗೆ ಸರಿಹೊಂದಿರುತ್ತದೆ ಅಥವಾ ಇಲ್ಲವೆಂಬುದು ತಿಳಿಯುತ್ತದೆ. ಸರಿಹೊಂದಿದರೆ ತಕ್ಷಣ ಪರಿವರ್ತನೆಯಾಗಿ ಭಿನ್ನ ವ್ಯಕ್ತಿತ್ವವುಳ್ಳವರಾಗುವಿರಿ. ಇದು ತಕ್ಷಣ ಜರುಗುವುದು. ಜಗತ್ತನ್ನು ಬೇರೆಯೇ ದೃಷ್ಟಿಯಿಂದ ನೋಡುವಿರಿ. ಅದೇ ಕಣ್ಣುಗಳು ಅದರೊಳಗಿಂದ ನೋಡುವ ನೋಡುಗ ಬೇರೆಯಾಗುತ್ತದೆ. ಎರಡನೆಯದಾಗಿ, ದುಗುಡ ಕಾದಾಟ ಮರೆಯಾಗುತ್ತದೆ. ಹಲವಾರು ವರ್ಷಗಳ ಅಭ್ಯಾಸದ ನಂತರ ಮರೆಯಾಗುತ್ತದೆಯೆಂದಲ್ಲ, ತಂತ್ರವು ನಿಮಗೆ ಸರಿ ಹೊಂದಿದ ತಕ್ಷಣ ಇವೆಲ್ಲವೂ ಬಿದ್ದು ಹೋಗುತ್ತದೆ. ನಿಮ್ಮೊಳಗೆ ಒಂದು ರೀತಿಯ ಹುಮ್ಮಸ್ಸು ಬರುತ್ತಿರುವ ಅನುಭವವಾಗುತ್ತದೆ, ಹಗುರವಾಗುತ್ತಿರುವ ಅನುಭವವಾಗುತ್ತದೆ. ತಂತ್ರವು ನಿಮಗೆ ಸರಿ ಹೊಂದುತ್ತಿದೆ ಎಂದರೆ ಗುರುತ್ವಾಕರ್ಷಣ ಶಕ್ತಿ ಇನ್ನೂ ಕಡಿಮೆಯಾಗಿ ಆಕಾಶವು ಸೆಳೆಯುತ್ತಿದೆ ಎಂದು ಎನಿಸುತ್ತದೆ. ವಿಮಾನ ಭೂಮಿಯನ್ನು ಬಿಟ್ಟು ಮೇಲಕ್ಕೆ ಹೋಗುವಾಗ ಸ್ವಲ್ಪ ಗಲಿಬಿಲಿಯಾಗಿ ಜಗ್ಗಿದಂತೆ ಆಗುವ ಅನುಭವವಾಗುತ್ತದೆ. ನಂತರ ಭೂಮಿಯ ಆಕರ್ಷಣೆಯ ಅರ್ಥ ಕಳೆದುಕೊಳ್ಳುತ್ತದೆ. ಈಗ ಭೂಮಿ ನಿಮ್ಮನ್ನು ಸೆಳೆಯುತ್ತಿಲ್ಲ, ಭೂಮಿಯ ಆಕರ್ಷಣೆಯಿಂದ ದೂರವಾಗುವಿರಿ. ಇದೇ ರೀತಿಯ ಜಗ್ಗಾಟ ಧ್ಯಾನದ ತಂತ್ರವು ನಿಮಗೆ ಸರಿಹೊಂದಿದಾಗ ಆಗುತ್ತದೆ. ಕೂಡಲೇ ಮೇಲಕ್ಕೆ ಹೋಗುವಿರಿ. ತಕ್ಷಣ ಭೂಮಿಯು ಅರ್ಥಹೀನವೆನಿಸುತ್ತದೆ. ಗುರುತ್ವಾಕರ್ಷಣೆ ಇರುವುದಿಲ್ಲ, ಅದು ಕೆಳಗೆ ಎಳೆಯ ಎಳೆಯುವುದಿಲ್ಲ, ಬದಲಾಗಿ ಮೇಲಕ್ಕೆ ಎಳೆಯಲ್ಪಡುವಿರಿ. ಧಾರ್ಮಿಕ ಶಬ್ದಗಳಲ್ಲಿ ಇದನ್ನು ಆಶೀರ್ವಾದವೆನ್ನುತ್ತಾರೆ. ಎರಡು ಶಕ್ತಿಗಳು ಇವೆ, ಆಶೀರ್ವಾದ ಹಾಗೂ ಗುರುತ್ವಾಕರ್ಷಣೆ. ಆಶೀರ್ವಾದವೆಂದರೆ ಮೇಲಕ್ಕೆ ಎಳೆಯಲ್ಪಡುವಿಕೆ ಎಂದು ಅರ್ಥ. ಅದರ ವಿರುದ್ಧವಾದದ್ದು ಗುರುತ್ವಾಕರ್ಷಣೆ. ಆದ್ದರಿಂದಲೇ ಧ್ಯಾನದ ಸ್ಥಿತಿಯಲ್ಲಿ ಕೆಲವರಿಗೆ ತೂಕವನ್ನು ಕಳೆದುಕೊಳ್ಳುತ್ತಿರುವ ಅನುಭವವಾಗುತ್ತದೆ. ಹಲವಾರು ಜನರಿಗೆ ಧ್ಯಾನದಲ್ಲಿ ಹಗುರವಾಗುತ್ತಿರುವ ರೀತಿಯಾಗುತ್ತದೆ. ತಂತ್ರವು ಸರಿಹೊಂದಿದ ಹಲವಾರು ಜನರು ಈ ಅನುಭವವನ್ನು ನನಗೆ ತಿಳಿಸಿದ್ದಾರೆ. ಇದು ಬಹಳ ಆಶ್ಚರ್ಯಕರ ವಿಷಯ. ಕಣ್ಣನ್ನು ಮುಚ್ಚಿದರೆ ಅಥವಾ ಎರಡು ಅಡಿ ಮೇಲಕ್ಕೆ ಇರುವ ಅನುಭವವಾಗುತ್ತದೆ.
ಕಣ್ಣನ್ನು ಮುಚ್ಚಿದರೆ ಒಂದು ಅಥವಾ ಎರಡು ಅಡಿ ಮೇಲಕ್ಕೆ ಇರುವ ಅನುಭವವಾಗುತ್ತದೆ. ಇನ್ನು ಕೆಲವರಿಗೆ ನಾಲ್ಕು ಅಡಿಯೂ ಆಗಿರಬಹುದು. ಕಣ್ಣನ್ನು ತೆರೆದಾಗ ಭೂಮಿಯ ಮೇಲೆಯೇ ಇರುತ್ತೇವೆ. ಕಣ್ಣನ್ನು ಮುಚ್ಚಿದರೆ ಹಗುರತೆಯ ಅನುಭವ. ಇದೇನಿದು? ಕಣ್ಣನ್ನು ತೆರೆದಾಗ ಭೂಮಿಯ ಮೇಲೆ ಇರುತ್ತೇವೆ, ಹಗುರವಾಗಿರುವುದಿಲ್ಲ. ದೇಹವು ಭೂಮಿಯ ಮೇಲೆ ಇರುತ್ತದೆ, ನೀವು ಮೇಲಕ್ಕೆ ಹೋಗಿ ಗಾಳಿಯಲ್ಲಿ ತೇಲುವಂತೆ ಆಗುತ್ತದೆ. ಹಗುರವಾಗುವಿಕೆಯು ಮೇಲಿನಿಂದ ಬರುವ ಎಳೆತ. ಒಂದು ವೇಳೆ ತಂತ್ರವು ನಿಮಗೆ ಸರಿ ಹೊಂದಿದಲ್ಲಿ ಮೇಲಿಂದ ನೀವು ಸೆಳೆಯಲ್ಪಡುವಿರಿ. ನಿಮ್ಮನ್ನು ಮೇಲಕ್ಕೆ ಎಳೆದುಕೊಳ್ಳುವುದೇ ತಂತ್ರದ ಪ್ರಕ್ರಿಯೆಯಾಗಿದೆ. ತಂತ್ರವೆಂದರೇ ಇದೇ ಆಗಿದೆ. ಮೇಲಕ್ಕೆ ಎಳೆಯಲ್ಪಡುವ ಶಕ್ತಿಗೆ ನಿಮ್ಮನ್ನು ಒದಗಿಸುವುದೇ ತಂತ್ರ. ನಿಮಗೆ ಸರಿ ಹೊಂದಿದಲ್ಲಿ ಹಗುರವಾಗುವಿರಿ. ಈಗಾಗಲೇ ಈಗಾಗಲೇ ನಿಮಗೆ ಅದು ತಿಳಿದಿದೆ. ಮೂರನೆಯದಾಗಿ, ಈಗ ನೀವು ಏನು ಕೆಲಸ ಮಾಡಿದರೂ, ಏನೇ ಮಾಡಿದರೂ, ಗಣನೀಯವಲ್ಲದಿದ್ದರೂ ನೀವು ಭಿನ್ನವಾದ ರೀತಿಯಲ್ಲಿಯೇ ನಡೆದುಕೊಳ್ಳುವಿರಿ. ನೀವು ಊಟ ಮಾಡುವ ರೀತಿ, ಕುಳಿತುಕೊಳ್ಳುವ ರೀತಿ ಎಲ್ಲವೂ ಭಿನ್ನ. ಈ ವ್ಯತ್ಯಾಸವನ್ನು ನೀವು ಎಲ್ಲೆಲ್ಲಿಯೂ ಕಾಣುವಿರಿ. ಕೆಲವೊಮ್ಮೆ ಈ ವಿಚಿತ್ರ ಅನುಭವವು ಭಯವನ್ನು ಉಂಟು ಮಾಡುತ್ತದೆ. ಹಳೆಯ ಸ್ಥಿತಿಗೆ ಮರಳೋಣ ಎಂದೆನಿಸಬಹುದು. ಹಳೆಯ ಇರುವಿಕೆಯ ಅಭ್ಯಾಸವಾಗಿ ಯಾಂತ್ರಿಕತೆಯ ಜೀವನಕ್ಕೆ ಹೊಂದಿಕೊಂಡಿದ್ದ ಮನಸ್ಸಿಗೆ ಅದು ಬೇಸರವಾಗಿದ್ದರೂ ಸರಿ, ಅದರಲ್ಲಿ ನೀವು ಪಳಗಿದ್ದರಿಂದ ಈ ಹೊಸ ಭಯದ ವಾತಾವರಣ, ಭಿನ್ನತೆ ಬೇಡವೆನಿಸುತ್ತದೆ. ಈಗ ಎಲ್ಲ ಕಡೆಯಲ್ಲಿಯೂ ನಿಮಗೆ ಅಂತರ ಕಾಣಿಸುತ್ತದೆ. ಈಗ ನಿಮ್ಮ ಸಾಮರ್ಥ್ಯ ಕಡಿಮೆಯಾಗಿದೆ, ನಿಮ್ಮ ಉಪಯೋಗ ಕಡಿಮೆಯಾಗಿದೆ. ಎಲ್ಲ ವಿಷಯಗಳಲ್ಲಿಯೂ ನೀವು ಈಗ ಹೊರಗಿನವರು ಎಂದೆಲ್ಲ ಅನಿಸುತ್ತದೆ. ಪ್ರತಿಯೊಬ್ಬರೂ ಈ ಸಂದರ್ಭವನ್ನು ದಾಟಲೇಬೇಕು. ಆಗ ಮತ್ತೆ ಹೊಸತಾದುದಕ್ಕೆ ಶ್ರುತಿ ಸೇರುತ್ತದೆ. ನೀವು ಬದಲಾಗಿರಬಹುದು, ಆದರೆ ಈ ಜಗತ್ತು ಬದಲಾಗಿಲ್ಲ. ನೀವು ಜಗತ್ತಿಗೆ ಹೊಂದಾಣಿಕೆಯಾಗುತ್ತಿಲ್ಲ. ಈ ಮೂರನೆಯ ಸಂಗತಿಯನ್ನು ಸರಿಯಾಗಿ ನೆನಪಿಡಿ. ತಂತ್ರವು ನಿಮಗೆ ಹೊಂದಿಕೆಯಾದರೆ ಜಗತ್ತಿಗೆ ನೀವು ಹೊಂದಿಕೆಯಾಗುವುದಿಲ್ಲ. ಎಲ್ಲ ಕಡೆಯಲ್ಲಿಯೂ ಏನೋ ಒಂದು ಕೊರತೆ, ಸಡಿಲತೆ ಕಳೆದು ಹೋದಂತೆ ಅನಿಸುತ್ತದೆ. ಎಲ್ಲ ಕಡೆಯೂ ಭೂಕಂಪವಾದಂತೆ ಕಾಣಿಸುತ್ತದೆ. ಎಲ್ಲವೂ ಅದೇ ರೀತಿ ಇರುತ್ತದೆ. ಬದಲಾವಣೆಯಾಗಿರುವುದು ನೀವು ಮಾತ್ರ. ಆದರೆ ಇನ್ನೊಂದು ಸ್ವರಕ್ಕೆ, ಎತ್ತರದ ಸ್ವರಕ್ಕೆ ನಂತರ ನೀವು ಶ್ರುತಿಗೊಳ್ಳುವಿರಿ. ಒಂದು ಮಗು ಬೆಳೆದು ಲೈಂಗಿಕವಾಗಿ ಬುದ್ಧಿ ಬಂದ ನಂತರ ಉಂಟಾಗುವ ಗೊಂದಲದ ಗೊಂದಲದ ರೀತಿ ಈ ನಿಮ್ಮ ಗೊಂದಲವೂ ಇರುತ್ತದೆ. ಹದಿನಾಲ್ಕು ಹದಿನೈದು ವರ್ಷಗಳಲ್ಲಿ ಎಲ್ಲ ಮಕ್ಕಳು ಒಂದು ವಿಚಿತ್ರ ಸ್ಥಿತಿಗೆ ಬರುತ್ತಾರೆ. ಒಂದು ಹೊಸ ಹುರುಪು ಬಂದಿರುತ್ತದೆ. ಈ ಲೈಂಗಿಕತೆ ಹಿಂದೆ ಇರಲಿಲ್ಲ, ಇದ್ದರೂ ಗುಪ್ತವಾಗಿತ್ತು. ಮೊದಲ ಬಾರಿಗೆ ಈ ವಿಚಿತ್ರ ಸ್ಥಿತಿಗೆ ತಮ್ಮನ್ನು ಒಡ್ಡಿಕೊಂಡಿರುತ್ತಾರೆ. ಆದ್ದರಿಂದಲೇ ಹುಡುಗರು ಹುಡುಗಿಯರು ಈ ವಯಸ್ಸಿನಲ್ಲಿ ಬಹಳ ಮುಜುಗರ ಪಟ್ಟುಕೊಳ್ಳುತ್ತಿರುತ್ತಾರೆ. ಅವರು ಎಲ್ಲಿಗೂ ಸರಿ ಹೊಂದುವುದಿಲ್ಲ. ಆ ಕಡೆ ಚಿಕ್ಕ ಮಕ್ಕಳು ಅಲ್ಲ, ಈ ಕಡೆ ದೊಡ್ಡವರೂ ಅಲ್ಲ, ಮಧ್ಯದಲ್ಲಿ ಇದ್ದು ಒದ್ದಾಡುತ್ತಿರುತ್ತಾರೆ.
ಒಮ್ಮೆ ತಂತ್ರವು ನಿಮಗೆ ಸರಿಹೊಂದಿದರೆ ಇದೇ ಸ್ಥಿತಿ ನಿಮಗೆ ಉಂಟಾಗುತ್ತದೆ. ಹೊಸತೊಂದು ಶಕ್ತಿಯು ನಿಮ್ಮಲ್ಲಿ ಉದ್ಭವಿಸುತ್ತದೆ. ಅದು ಲೈಂಗಿಕತೆಗಿಂತ ಹೆಚ್ಚಿನದು. ಮತ್ತೆ ನೀವು ಬದಲಾವಣೆಯ ಹಂತದಲ್ಲಿ ಇರುವಿರಿ. ಈ ಜಗತ್ತಿಗೆ, ಈ ಜಗತ್ತಿನ ಜನರೊಂದಿಗೆ ನೀವು ಸರಿಹೊಂದುವುದಿಲ್ಲ. ಈ ಕಡೆ ಮಗುವೂ ಅಲ್ಲ, ಸಾಧು ಸನ್ಯಾಸಿಗಳ ಜಗತ್ತಿಗೂ ಇನ್ನೂ ಹೊಂದಿರುವುದಿಲ್ಲ. ಈಗ ನಿಮ್ಮದು ಸಹ ಮುಜುಗರದ ಸ್ಥಿತಿಯಾಗಿದೆ. ಯಾವುದಾದರೂ ತಂತ್ರವು ನಿಮಗೆ ಸರಿ ಹೊಂದಿದರೆ ಈ ಮೂರು ಸಂಗತಿಗಳು ಮೇಲಕ್ಕೆ ಏಳುತ್ತವೆ. ನಾನು ಈ ಸಂಗತಿಗಳನ್ನು ಹೇಳುತ್ತಿದ್ದೇನೆಂದು ಬಹುಶಃ ನೀವು ಭಾವಿಸಿರಲಿಲ್ಲ. ನೀವು ಮೌನವಾಗುವಿರಿ, ತಟಸ್ಥವಾಗುವಿರಿ ಎಂದು ಹೇಳುತ್ತೇನೆಂದು ತಿಳಿಯ ತಿಳಿದಿರಬಹುದು. ಆದರೆ ಅದಕ್ಕೆ ವಿರುದ್ಧವಾದುದನ್ನು ಹೇಳುತ್ತಿದ್ದೇನೆ. ತಂತ್ರ ಸರಿಹೊಂದಿದರೆ ನೀವು ಇನ್ನೂ ಹೆಚ್ಚಿನ ಗಲಿಬಿಲಿಗೆ ಒಳಗಾಗುವಿರಿ. ಮೌನಿಯಾಗುವುದಿಲ್ಲ. ಮೌನ ಬರುವುದು ನಂತರ. ಗೊಂದಲದ ಬದಲಾಗಿ ಮೌನ ಬಂದರೆ ತಂತ್ರವು ನಿಮಗಲ್ಲ ಎಂದು ತಿಳಿಯುವಿರಿ. ನೀವು ಹಿಂದಿನ ಮಾದರಿಗೆ ಹೋಗುವಿರಿ. ಆದ್ದರಿಂದಲೇ ಬಹಳಷ್ಟು ಜನರು ಪ್ರಾರ್ಥನೆ ಹೋ ಪ್ರಾರ್ಥನೆಗೆ ಹೋಗುವರೇ ವಿನಃ ಧ್ಯಾನಕ್ಕೆ ಹೋಗುವುದಿಲ್ಲ. ಏಕೆಂದರೆ ಪ್ರಾರ್ಥನೆಯು ಸಮಾಧಾನ ಕೊಡುತ್ತದೆ. ಅದು ನಿಮಗೆ ಸರಿಹೊಂದಿಕೊಂಡು ನಿಮ್ಮ ಜಗತ್ತಿಗೆ ಸರಿಹೊಂದುತ್ತದೆ. ಈಗ ಮನೋವಿಶ್ಲೇಷಕರು ಮಾಡುತ್ತಿರುವ ಕೆಲಸವನ್ನೇ ಪ್ರಾರ್ಥನೆ ಮಾಡುತ್ತಿತ್ತು. ಅವರು ಜಗತ್ತಿಗೆ ನಿಮ್ಮನ್ನು ಶ್ರುತಿಗೊಳಿಸುವರು. ಒಂದೆರಡು ವರ್ಷಗಳಲ್ಲಿ ನೀವು ಸರಿಹೋಗುತ್ತಿದ್ದೇವೆಂದು ಅನ್ನಿಸಿದ್ದರೆ ಅದರ ಅರ್ಥ ಇರುವ ಜಗತ್ತಿಗೆ, ಕುಟುಂಬಕ್ಕೆ, ಸಮಾಜಕ್ಕೆ ಹೊಂದಿಕೊಂಡಿರುವಿರಿ ಎಂದರ್ಥ. ಈ ಪ್ರಾರ್ಥನೆ ಪಾದ್ರಿಗಳು, ಪುರೋಹಿತರು ಮಾಡುವ ಕೆಲಸವೇನೆಂದರೆ ಕೆಲಸವೆಂದರೆ ಇರುವ ಸ್ಥಿತಿಗೆ ನಿಮ್ಮನ್ನು ಹೊಂದಿಕೊಳ್ಳುವಂತೆ ಮಾಡುವುದು. ನಿಮ್ಮ ಮಗುವು ಸತ್ತು ಮನಸ್ಸಿಗೆ ಬೇಸರವಾಗುತ್ತಿದೆ. ಪುರೋಹಿತರ ಬಳಿಗೆ ಹೋಗುವಿರಿ. ಅದಕ್ಕೆ ಅವರು ಬೇಸರ ಬೇಡ, ದುಃಖ ಬೇಡ, ದೇವರು ತಾನು ಪ್ರೀತಿಸುವ ಮಕ್ಕಳನ್ನು ಮಾತ್ರ ಬೇಗ ಕರೆಸಿಕೊಳ್ಳುವುದು ಎಂದಾಗ ನಿಮಗೆ ಸಮಾಧಾನವಾಗುತ್ತದೆ. ದೇವರು ನಿಮ್ಮ ಮಗುವನ್ನು ಪ್ರೀತಿಸುತ್ತಾನೆ, ಆದ್ದರಿಂದಲೇ ದೇವರು ಅವನನ್ನು ಮೇಲಕ್ಕೆ ಕರೆಸಿಕೊಂಡಿರುವುದು. ಯೋಚಿಸಬೇಡಿ, ಆತ್ಮಕ್ಕೆ ಸಾವಿಲ್ಲ, ನಿಮ್ಮ ಮಗುವಿನ ಆತ್ಮ ಮೇಲೆ ಸ್ವರ್ಗದಲ್ಲಿದೆ ಎನ್ನುತ್ತಾರೆ. ಕೆಲವು ದಿನಗಳ ಹಿಂದೆ ಇಲ್ಲಿ ಒಬ್ಬ ಹೆಂಗಸು ಇದ್ದಳು. ಕಳೆದ ತಿಂಗಳು ಆಕೆಯ ಗಂಡ ಸತ್ತಿದ್ದನು. ಆಕೆ ಕಂಗಾಲಾಗಿದ್ದಳು. ಆಕೆ ತನ್ನ ಬಳಿ ಬಂದು ಆಕೆ ನನ್ನ ಬಳಿ ಬಂದು ಆತ ಪುನಃ ಜನಿಸಿ ಒಳ್ಳೆಯ ಜಾಗದಲ್ಲಿ ಇರುತ್ತಾನೆಂದು ಹಾಗೂ ಎಲ್ಲವೂ ಸರಿಯಾಗಿ ಇರುತ್ತದೆಂದು ಭರವಸೆ ಕೊಡಿ ಎಂದು ಕೇಳುತ್ತಿದ್ದಳು. ಅವನು ನರಕದಲ್ಲಿ ಇರದೆ ಅಥವಾ ಪ್ರಾಣಿಯಾಗಿ ಜನಿಸದೇ ಇದ್ದಲ್ಲಿ ನಾನು ಆನಂದವಾಗಿ ಇರಬಲ್ಲೆ, ಇಲ್ಲದಿದ್ದರೆ ನಾನು ಶ್ಲೋ ಶೋಕದಿಂದ ಇರಬೇಕಾಗುತ್ತದೆ. ಅದಕ್ಕೆ ಪುರೋಹಿತರು ಅಪ ಅಥವಾ ಪಾದ್ರಿಗಳು, ನಿನ್ನ ಗಂಡ ದೇವರಾಗಿ ಜನಿಸಿ ಏಳನೆಯ ಸ್ವರ್ಗದಲ್ಲಿ ಆನಂದವಾಗಿ ಇದ್ದಾನೆ ಹಾಗೂ ನಿನಗಾಗಿ ಕಾಯುತ್ತಿದ್ದಾನೆ ಎಂದು ಹೇಳುವರು. ಈ ಪ್ರಾರ್ಥನೆಗಳು ಇರುವ ಈ ಜಗತ್ತಿಗೆ ಒಂದು ಮಾದರಿಗೆ ನಿಮ್ಮನ್ನು ಸರಿಹೊಂದಿಸುತ್ತದೆ. ಆಗ ನೀವು ಆನಂದವಾಗಿರುವಿರಿ. ಧ್ಯಾನವೆಂದರೆ ಒಂದು ವಿಜ್ಞಾನ. ಅದು ಹೊಂದಾಣಿಕೆಗೆ ಸಹಾಯವಾಗುವುದಿಲ್ಲ, ಪರಿವರ್ತನೆಗೆ ಮಾತ್ರ ಸಹಾಯವಾಗುತ್ತದೆ. ಮೌನವಾಗುವಿರಿ, ಆದರೆ ಅದು ಹೊಂದಾಣಿಕೆಯಿಂದ ಬರುವುದಲ್ಲ. ಒಳಗಿನಿಂದ ಹೂವು ಅರಳಿದ ಹಾಗೆ ಮೌನವು ಬರುತ್ತದೆ. ಆಗ ಸಮಾಜದೊಡನೆ, ಕುಟುಂಬದೊಡನೆ ಅದು ಹೊಂದಾಣಿಕೆಯಾಗಬೇಕಾಗಿಲ್ಲ.
ಈ ಸ್ಥಿತಿ ಈ ರೀತಿ ಬರುವ ಮೌನವು ಜಗತ್ತಿನ ಜೊತೆಗೆ ವಾಸ್ತವಿಕವಾಗಿ ಸಮರಸವಾಗುತ್ತದೆ. ಆಳವಾದ ಸಾಮರಸ್ಯವು ನಿಮ್ಮ ಹಾಗೂ ಪೂರ್ಣತೆಯ ಮಧ್ಯೆ ಆಗ ಅರಳುತ್ತದೆ. ಮೌನವು ಉದ್ಭವಿಸುತ್ತದೆ. ಸ್ವಲ್ಪ ನಿಧಾನವಾಗಿ ಬರುತ್ತದೆ. ಮೊದಲು ಸ್ವಲ್ಪ ಗೊಂದಲಕ್ಕೆ ಒಳಗಾಗುವಿರಿ, ಹುಚ್ಚರಂತೆ ಆಡುವಿರಿ, ಏಕೆಂದರೆ ನೀವೇ ಹುಚ್ಚ, ಅರಿವಿಲ್ಲದ ಹುಚ್ಚ. ತಂತ್ರ ನಿಮಗೆ ಹೊಂದಾಣಿಕೆಯಾದರೆ ನೀವು ಏನಾಗಿರುವಿರೋ ಅದೆಲ್ಲವೂ ನಿಮ್ಮ ಅರಿವಿಗೆ ಬರುತ್ತದೆ. ನಿಮ್ಮ ಮನಸ್ಸು, ನಿಮ್ಮ ಅವ್ಯವಸ್ಥೆ, ಹುಚ್ಚುತನ ಎಲ್ಲವೂ ಬೆಳಕಿಗೆ ಬರುತ್ತದೆ. ನೀವು ಕೇವಲ ಕತ್ತಲೆಯಲ್ಲಿನ ಅವ್ಯವಸ್ಥೆ. ತಂತ್ರ ನಿಮಗೆ ಸರಿಹೊಂದಿದ ಕೂಡಲೇ ಎಲ್ಲವೂ ಬೆಳಕಾಗಿ ಅವ್ಯವಸ್ಥೆಯೆಲ್ಲವೂ ನಿಚ್ಚಳವಾಗುತ್ತದೆ. ಮೊದಲ ಬಾರಿಗೆ ನಿಮ್ಮದೆಲ್ಲವನ್ನೂ ನೀವು ಎದುರುಗೊಳ್ಳುವಿರಿ. ಮತ್ತೆ ದೀಪವನ್ನು ಆರಿಸಿ ಕತ್ತಲೆಯಲ್ಲಿ ನಿದ್ರೆಗೆ ಹೋಗುವಿರಿ. ಭಯವಾಗುತ್ತದೆ. ಈ ಸಂದರ್ಭದಲ್ಲಿ ಗುರುಗಳು ನಿಮಗೆ ಸಹಾಯವಾಗುತ್ತಾರೆ. ಭಯಪೇಡ ಭಯಪಡಬೇಡ, ಇದು ಇನ್ನು ಪ್ರಾರಂಭ, ಪಲಾಯನ ಮಾಡಬೇಡ ಎನ್ನುತ್ತಾರೆ. ಮೊದಲ ಬಾರಿಗೆ ನೀವು ಏನೆಂಬುದನ್ನು ಬೆಳಕು ತೋರಿಸುತ್ತದೆ. ಹಾಗೆಯೇ ಮುಂದುವರೆದರೆ ನೀವು ಏನಾಗಬೇಕೆಂದು ಇರುವಿರೋ ಅದಕ್ಕೆ ಪರಿವರ್ತನೆಗೊಳ್ಳುವಿರಿ. ಇಲ್ಲಿಗೆ ಎರಡು ಅಧ್ಯಾಯ ಮುಗೀತು. ಮೂರನೇ ಅಧ್ಯಾಯದಲ್ಲಿ ಸೂತ್ರಗಳು ಶುರುವಾಗುತ್ತೆ, ಒಂದೊಂದೇ ಸೂತ್ರಗಳು. ಮುಂದಿನ ಭಾಗದಲ್ಲಿ ಅದನ್ನು ನೋಡೋಣ.